ಇದು Times Now ಸಮೀಕ್ಷೆ. ಮ್ಯಾಜಿಕ್ ನಂಬರ್ ದಾಟಲಿದೆ ಮೋದಿ ಪಡೆ. ಲೋಕಸಭೆ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು Times Now ಮತ್ತೆ ವಿಎಂಆರ್ ಸಂಸ್ಥೆಯು ನಡೆಸಿದ ಈ ಹಿಂದಿನ ಸಮೀಕ್ಷೆಗೂ ಇಂದು ಬಂದಿರುವ ಸಮೀಕ್ಷೆಗೂ ಭಾರಿ ವ್ಯತ್ಯಾಸ ಇದೆ. ಜನವರಿ ತಿಂಗಳಲ್ಲಿ ಚುನಾವಣೆ ನಡೆದರೆ ಏನಾಗಬಹುದು ಅಂತ ನಡೆಸಿದ ಒಂದು ಸಮೀಕ್ಷೆಯಂತೆ ಎನ್ಡಿಎಗೆ ಮ್ಯಾಜಿಕ್ ನಂಬರ್ ದಾಟಲು ಇಪ್ಪತ್ತೊಂದು ಸ್ಥಾನಗಳು ಕಡಿಮೆ ಬರಲಿವೆ ಅಂತ ಸಮೀಕ್ಷೆ ಹೇಳಿತ್ತು. ಕೇಂದ್ರ ಬಜೆಟ್, ಪುಲ್ವಾಮಾ ದಾಳಿ ನಂತರ ಬಾಲಕೋಟ್, ಮುಜಾಫರ್ಬಾದ್ ಹಾಗೆ ಚಕೋತಿ ಮೇಲೆ ದಾಳಿ ನಡೆಸಿ ಉಗ್ರರನ್ನ ಸದೆಬಡಿದದ್ದು ಸರ್ಕಾರದ ಮೇಲೆ ಜನರಿಗೆ ಹೆಚ್ಚಿನ ನಂಬಿಕೆ ಹುಟ್ಟುಹಾಕಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಗಾಗಿ Times Now ವಿಎಂಆರ್ ಸಮೀಕ್ಷೆ ಮಾರ್ಚ್ ತಿಂಗಳಲ್ಲಿ ನಡೆದಿತ್ತು. ಎನ್‌ಡಿಎ ಇನ್ನೂರ ಎಂಬತ್ಮೂರು, UPA ನೂರ ಮೂವತ್ತೈದು, ಇತರೆ ನೂರ ಇಪ್ಪತ್ತೈದು, ಮ್ಯಾಜಿಕ್ ನಂಬರ್ ಇನ್ನೂರ ಎಪ್ಪತ್ತೆರಡು. ಏಪ್ರಿಲ್ ತಿಂಗಳಲ್ಲಿ ಬಂದ ಸಮೀಕ್ಷಾ ವರದಿಯಂತೆ ಎನ್‌ಡಿಎ ಇನ್ನೂರ ಎಪ್ಪತ್ತೊಂಬತ್ತು, UPA ನೂರ ನಲವತ್ತೊಂಬತ್ತು, ಇತರೆ ನೂರ ಹದಿನೈದು. ಸೊ ಈ ಒಂದು ಸಮೀಕ್ಷೆಯ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಹಾಗೆ ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ, ಬಿಹಾರದಲ್ಲಿ, ಮಹಾರಾಷ್ಟ್ರದಲ್ಲಿ ಹಾಗೆ ಗುಜರಾತ್ನಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶೇಕಡಾವಾರು ಫಲಿತಾಂಶ ಎಷ್ಟಿತ್ತು, ಹಾಗೆ ಈ ಬಾರಿ ಸಮೀಕ್ಷೆಯ ಪ್ರಕಾರ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟಿತ್ತು, ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟಿತ್ತು, ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ ನೋಡಿ.